ಮೇಲಿಂದ 2 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, 2, 2.5. ಲೇಸ್ ಅಟ್ಯಾಚ್ ಮಾಡ್ಕೊಂಡಿದ್ದು ಆದಮೇಲೆ ನಾವೇನು 2 ಪೀಸ್ ಇಟ್ಕೊಂಡಿರ್ತೀವಿ, ಸೊ ಅದು ನೋಡಿ ಎರಡನ್ನೂ ಒಂದು ಸೈಡ್ ಇಟ್ಕೊಳ್ಳಿ ಈ ರೀತಿ. ಅಂದರೆ ಇವೆಲ್ಲ ಮಾರ್ಕು ಅಲ್ಲಿವರೆಗೂ ಬಂದರೆ ಸಾಕು. ಸೊ ಅದು ಏನು ಎಕ್ಸ್ಟ್ರಾ ಇದೆ ಅದನ್ನು ಕಟ್ ಮಾಡ್ಕೊಳ್ಳಿ. ಫ್ರಿಲ್ಲು ಮೇಲೆ ನೋಡುತ್ತೆ, ಈ ಕಡೆ ಫ್ರಿಲ್ಲು ಮೇಲೆ ನೋಡುತ್ತೆ. ಇದೆರಡು ನೀವು ಮೇಯ್ನು ನೀಟಾಗಿ ನೋಡ್ಕೊಳ್ಬೇಕು. ಸೊ ಇದಾದಮೇಲೆ ನಾವೇನು ಮಾಡಬೇಕು, ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಇವತ್ತಿನ ಟಾಪಿಕ್ ಬಂದು ಬ್ಲೌಸಲ್ಲಿ ಬ್ಯಾಕ್ ನೆಕ್ ಡಿಸೈನ್ ಮಾಡೋದು ಹೇಗೆ ಅಂತ. ಈಸಿಯಾಗಿ ಮಾಡ್ಬೋದು, ಬಟ್ ಸ್ವಲ್ಪ ಪೇಷನ್ಸ್ ಬೇಕು ಅಷ್ಟೇ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಟಾಪಿಕ್ ಶುರು ಮಾಡೋಕ್ಕೆ ಮುಂಚೆ ಏನು ಮಾಡಬೇಕು ಹೇಳಿ, ಜಸ್ಟ್ ನನ್ನ ಚಾನಲ್ನ ಹೊಸದಾಗಿ ಯಾರು ನನ್ನ ಚಾನಲ್ಗೆ ಯಾರಾದರೂ ಎಂಟ್ರಿ ಕೊಟ್ಟಿದ್ರೆ ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಷ್ಟೇ ನನ್ನ ರಿಕ್ವೆಸ್ಟು. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೋಡಿ, ಬ್ಯಾಕ್ ಪಾರ್ಟ್ನ ನಾನು ಈ ಲೆವೆಲಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಬ್ಲೌಸ್ನ ಕಟ್ಟಿಂಗು, ಬಾಡಿ ಮೆಷರ್ಮೆಂಟ್ ತೆಗೆದು ಹೇಗೆ ಕಟ್ಟಿಂಗ್ ಮಾಡೋದು ಅನ್ನೋದನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಯಾರು ನೋಡಿಲ್ಲ ನೋಡಿ. ಸೊ ಅದರಲ್ಲಿ ಈ ರೌಂಡ್ ಮಾರ್ಕಿಂಗ್ ಹಾಕೋದು, ನೆಕ್ ಮಾರ್ಕಿಂಗ್ ಹಾಕೋದನ್ನೆಲ್ಲ ತೋರಿಸಿದ್ದೀನಿ. Complete back cutting, front cutting ಎಲ್ಲ ನೀಟಾಗಿ ತೋರಿಸಿದ್ದೀನಿ. ಸ್ಲೀವು ಅಷ್ಟೇ, ಶಾರ್ಟ್ ಸ್ಲೀವ್ ಹೇಗೆ ಮಾಡೋದು ಅನ್ನೋದನ್ನು ಶಾರ್ಟ್ ಸ್ಲೀವ್ನ ಸಪ್ರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ಇದೆ, ಸೊ ನೋಡಿ. ಸೊ ಈ ರೀತಿ ಕಟ್ ಮಾಡಿಕೊಂಡು ಲೈನಿಂಗ್ ಮೇಲೆ ಮೇನ್ ಫ್ಯಾಬ್ರಿಕ್ ಇಟ್ಟು ಸ್ಟಿಚ್ ಹಾಕಿ ಇನ್ಔಟ್ ಮಾಡಿ ಕಿನಾರಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸೊ ನೋಡಿ ಈ ಲೆವೆಲಲ್ಲಿ ಇದಕ್ಕೆ ಆಲ್ರೆಡಿ ನಾನು ಪಟ್ಟಿ ಪೀಸು ಕಟ್ಕೊಂಡು ಈ ಲೆವೆಲಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ರೆಡಿ ಮಾಡ್ಕೊಳ್ಳಿ. ಸುಮಾರು ಬ್ಲೌಸಲ್ಲಿ ಈ ರೀತಿ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದು ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಆಲ್ಮೋಸ್ಟ್ ಇದೆಲ್ರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ಇದನ್ನೇನು ವಿಡಿಯೋ ಮಾಡಲಿಲ್ಲ, ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ವಿಡಿಯೋ ಲೆಂತ್ ಆಗುತ್ತೆ ಅಂತ. ಸೊ ಇದು ಬಂದು ಏನು ಮೇನ್ ಫ್ಯಾಬ್ರಿಕಲ್ಲಿ ಇರುತ್ತೆ, ಸ್ಲೀವ್ಗೆ ಅಂತ ಕೊಟ್ಟಿರ್ತಾರೆ. ಇದಕ್ಕೆ ಸ್ಲೀವ್ಗೆ ನಾನು ನಾರ್ಮಲ್ ಇದೇ ಫ್ಯಾಬ್ರಿಕಲ್ಲಿ ಮಾಡಿದ್ದೀನಿ. ಸೊ ಇದನ್ನು ಡಿಸೈನ್ ಮಾಡಲಿಕ್ಕೆ ಅಂತ ಚೂಸ್ ಮಾಡಿದ್ದೀನಿ, ಡಿಸೈನ್ ಮಾಡಲಿಕ್ಕೆ ಅಂತ. ಎರಡು ಸೈಡ್ ಏನು ಬಾರ್ಡರ್ ಕೊಟ್ಟಿರ್ತಾರೆ, ಸೊ ಆ ಬಾರ್ಡರ್ನ ತೊಗೊಂಡು ಯೂಸ್ ಮಾಡಿಕೊಂಡು ನಾನು ಡಿಸೈನ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಫಸ್ಟಿಗೆ ನಾವು ಏನಿದಿದೆ ಬಾರ್ಡರ್ ಇದೆ, ಸೊ ಇದನ್ನು ನಾವು ಎರಡು ಭಾಗ ಮಾಡ್ಕೊಳ್ಳೋಣ. ಅಂದರೆ ನಮಗೆ ಸ್ವಲ್ಪ ಈ ಡಿಸೈನ್ ಮಾಡಲಿಕ್ಕೆ ಜಾಸ್ತಿ ಬಟ್ಟೆ ಬೇಕಾಗುತ್ತೆ. ಸೊ ಇದಿಷ್ಟು ಯೂಸ್ ಆಗುತ್ತೆ. ಸೊ ಏನಕ್ಕಂದರೆ ಬಟ್ಟೆ ಜಾಸ್ತಿ ಇಟ್ಟು ಮಾಡಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಈ ಡಿಸೈನು. ಸ್ವಲ್ಪ ಸ್ವಲ್ಪ ಕಡಿಮೆ ಬಟ್ಟೆ ಇದ್ದರೆ ಏನು ಅಷ್ಟು ಬರಲ್ಲ. ಇನ್ ಕೇಸ್ ನಿಮ್ಮ ಹತ್ರ ಬ್ಲೌಸ್ ಪೀಸಲ್ಲಿ ಕಡಿಮೆ ಇದ್ದರೆ ಸ್ಯಾರಿನಲ್ಲೂ ತೊಗೊಂಡು ಮಾಡ್ಬೋದು. ಸೊ ಇಲ್ಲಿ ನಾನು ಬಾರ್ಡರ್ ಯೂಸ್ ಮಾಡ್ತಾ ಇದ್ದೀನಿ. ಏನಕ್ಕಂದರೆ ಬ್ಲೌಸಲ್ಲಿ ಈ ಥರ ಬಾರ್ಡರ್ ಬರ್ದಿರಾ ಪ್ಲೈನ್ ಬಂದಿದ್ರೆ, ಸೊ ಸ್ಯಾರಿ ಏನಾದರೂ ಕಾಂಬಿನೇಷನ್ ಕಲರಲ್ಲಿ ಬಂದಿದ್ರೆ ಸ್ಯಾರಿನಲ್ಲಿ ಆರಾಮ್ಸಿ ಇಷ್ಟು ತೊಗೊಳ್ಬೋದು, ತೊಗೊಂಡು ಆರಾಮ್ಸಿ ನೀವು ಡಿಸೈನ್ ಮಾಡ್ಬೋದು. ಸೊ ಸ್ಯಾರಿ ಬಂದು ನನಗೆ ರನ್ನಿಂಗ್ ಇದೆ, ಸೊ ಹಂಗಾಗಿ ನಾನು ಬಾರ್ಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ನೋಡಿ ಇದನ್ನು ಎರಡು ಭಾಗ ಮಾಡ್ಕೊಳ್ಳಿ ಈ ಥರ.
ಈ ರೀತಿ ಎರಡು ಭಾಗ ಮಾಡಿಕೊಂಡು ನೋಡಿ, ಈಕ್ವಲ್ ಆಗಿ ಇಲ್ಲಿ ಕಟ್ ಮಾಡ್ಕೊಳ್ಳಿ ಈ ರೀತಿ. ಸೊ ಇದು ಎಷ್ಟು ಅಗಲ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ಲಾ ನೋಡಿ. 2.75 ಇಂಚಿದೆ, 2.5 2.75 ಇಂಚಿದ್ರೆ ಸಾಕು. ಸೊ ಈಗ ಇದನ್ನ ಒಂದಕ್ಕೊಂದು ಜಾಯಿನ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಇದನ್ನು ಒಂದು ಎಷ್ಟು ಎಲ್ಲ ಏನು ಎಷ್ಟು ಬಟ್ಟೆ ಇದೆ ಸೊ ಅಷ್ಟು ಬಟ್ಟೆ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ಅಟ್ಯಾಚ್ ಮಾಡಿಕೊಂಡು ನೋಡಿ, ಇದು ಬಂದು ಸೀದಾ ಈ ಅಟ್ಯಾಚ್ ಮಾಡಿರೋದು ನಮಗೆ ಕಾಣಬೇಕು. ಸೊ ಆ ರೀತಿ ಇಟ್ಕೊಳ್ಳಿ. ಆ ರೀತಿ ಇಟ್ಕೊಂಡು ಸ್ಟಿಚ್ ಹಾಕೊಳ್ಳಿ. ಈ ರೀತಿ ಪೀಸ್ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಈ ಅಟ್ಯಾಚ್ ಇರೋದು ನಮಗೆ ಕಾಣಬೇಕು. ಅಂದರೆ ಈ ರೀತಿ ಈ ಕಚ್ಚ ನಮಗೆ ಕಾಣಬೇಕು. ಏನಕ್ಕಂದರೆ ಇದನ್ನ ಆಮೇಲೆ ನಾವು ಟರ್ನ್ ಮಾಡ್ಕೊಳ್ತೀವಿ. ಸೊ ಇದನ್ನು ಈ ರೀತಿ ಉಲ್ಟಾ ಸೈಡಿಂದ ಇದನ್ನ ಈ ರೀತಿ ಹಾಕ್ಕೊಂಡು ಸ್ಟಿಚ್ ಮಾಡಬೇಕು. ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳಿ. ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ಇದನ್ನು ಎರಡು ಭಾಗ ಮಾಡ್ಕೊಳ್ಳಿ. ಎಷ್ಟು ಬಟ್ಟೆ ತೊಗೊಂಡಿರ್ತೀರಾ, ಉದ್ದ ಏನು ಇಷ್ಟೇ ತೊಗೊಳ್ಬೇಕಂತೇನಿಲ್ಲ, ಬಟ್ಟೆ ಜಾಸ್ತಿ ಇದ್ದಷ್ಟು ಒಳ್ಳೆಯದು. ಸೊ ಇದನ್ನು ಈ ರೀತಿ ಸಮನಾಗಿ ಎರಡು ಭಾಗ ಮಾಡ್ಕೊಳ್ಳಿ. ಸೊ ಈ ರೀತಿ ಭಾಗ ಮಾಡಿಕೊಂಡು ನೋಡಿ, ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇದನ್ನು ಈ ರೀತಿ ತಗೊಳ್ಳಿ. ಈ ಥರ ಅಗಲ ಮಾಡಿಕೊಂಡು ನೋಡಿ, ಈ ಸ್ಕ್ರೂ ಡ್ರೈವರಿಂದ ಇದನ್ನು ಒಳಗಡೆ ತಳ್ಳಿ. ಎರಡು ಪೀಸ್ನು ಇದೇ ಥರ ಟರ್ನ್ ಮಾಡಿಕೊಂಡು ಸೊ ಇದನ್ನು ನೀಟಾಗಿ ನೋಡಿ, ಇದೇನು ಅಟ್ಯಾಚ್ ಆಗಿದೆ ಇದು ಸೆಂಟರ್ಗೆ ಬರಬೇಕು, ಸೈಡ್ಗೆ ಹೋಗ್ಬಾರ್ದು. ಈ ಥರ ಸೆಂಟರ್ ಕಾಣಿಸ್ತಿದ್ಯಾ? ಸೆಂಟರ್ಗೆ ಬರೋ ಥರ ಐರನ್ ಮಾಡ್ಕೊಳ್ಳಿ.
ನೋಡಿ, ಇದನ್ನು ನಾನು ಐರನ್ ಮಾಡಿದ್ದೀನಿ. ನಾನೇನು ಜಾಯಿನ್ ಮಾಡಿದ್ದೀನಿ ಇದು ಸೆಂಟರ್ ಬರಬೇಕು. ಸೊ ಈ ರೀತಿ ಈ ಸೈಡಿಂದ ನೋಡಿದಾಗ ಇದು ಫ್ಲಾಟಾಗಿ ಕಾಣಬೇಕು, ಸೆಂಟರ್ ಏನು ಬಂದಿದೆ ಅದು ಇನ್ಸೈಡ್ ಹೋಗಬೇಕು. ಸೊ ಆ ರೀತಿ ನಾನು ಐರನ್ ಮಾಡ್ಕೊಂಡಿದ್ದೀನಿ. ಎರಡು ಪೀಸ್ ಇದೆ. ಸೊ ಇವಾಗ ಇದನ್ನು ನಾವು ಈ ರೀತಿ ಫ್ರಿಲ್ ಕೊಟ್ಕೊಳ್ಳೋಣ. ನೋಡಿ, ಈ ರೀತಿ ಫ್ರಿಲ್ ಕೊಟ್ಕೊಂಡು ಸೆಂಟರಲ್ಲಿ ಸ್ಟಿಚ್ ಹಾಕಬೇಕು. ನೋಡಿ, ಫಸ್ಟು ಈ ಥರ ಇಟ್ಕೊಳ್ಳಿ, ಸೆಂಟರಲ್ಲಿ ಇಟ್ಕೊಳ್ಳಿ, ಕರೆಕ್ಟ್ ಸೆಂಟರಲ್ಲಿ ಇರಲಿ. ಸೊ ಈ ರೀತಿ ನೋಡಿ ಫ್ರಿಲ್ ಕೊಟ್ಕೊಳ್ತಾ ಹೋಗಿ. ಸ್ವಲ್ಪ ಫ್ರಿಲ್ಲು ದೊಡ್ಡದಾಗೆ ಇರಲಿ. ಸೊ ಆವಾಗ ಚೆನ್ನಾಗಿ ಬರುತ್ತೆ. ಫ್ರಿಲ್ ಚಿಕ್ಕ ಚಿಕ್ಕದಾಗಿ ಕೊಟ್ಟರೆ ಚೆನ್ನಾಗಿರಲ್ಲ. ದೊಡ್ಡದಾಗಿ ಅಂದರೆ ನೋಡಿ ಇಲ್ಲಿ ಫೋಲ್ಡೆಡ್ಡು, ಈ ಫ್ರಿಲ್ ಎಷ್ಟಿದೆಯೋ ಅಷ್ಟು ಸಮನಾಗಿರಬೇಕು. ನೋಡಿ, ನಾನು ಇಲ್ಲಿಂದ ಇವಾಗ ಬಟ್ಟೆ ತಗೊಳ್ತೀನಿ. ಸೊ ಇಲ್ಲಿಗೆ ಫ್ರಿಲ್ಲು ಇದನ್ನು ಕೊಡ್ತೀನಿ. ಸೊ ಹಾಗೆ ಒಂದಕ್ಕೂ ಇನ್ನೊಂದಕ್ಕೂ ಒಂದೇ ಡಿಫ್ರೆನ್ಸ್ ಇರಲಿ, ಬೇರೆ ಬೇರೆ ಬೇಡ, ಚೆನ್ನಾಗಿರಲ್ಲ. ನೋಡಿ ಈ ರೀತಿ. ನೋಡಿ, ಎರಡು ಪೀಸ್ದು ಈ ಥರ ರೆಡಿ ಮಾಡ್ಕೊಳ್ಳಿ. ಬ್ಯಾಕ್ ಪಾರ್ಟ್ನ ತಗೊಂಡು ಸೆಂಟರ್ಗೆ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಗೀರ್ಕೋತೀರಾ ಅಥವಾ ಮಾರ್ಕ್ ಹಾಕ್ಕೊಳ್ತೀರಾ, ಹಾಕ್ಕೊಳ್ಳಿ ಈ ಥರ. ನೋಡಿ, ಇಷ್ಟು ಸಾಕು ಮಾರ್ಕ್ ಕಾಣಿಸಿದ್ರೆ. ಸೊ ಇವಾಗ ನಾವೇನು ಎರಡು ಪೀಸ್ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ, ಅದರಲ್ಲಿ ಒಂದು ಪೀಸ್ ತಗೊಂಡು ನೋಡಿ ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋಣ. ಸ್ಟಿಚ್ ಮಾಡ್ಕೊಳ್ಳೋಕೆ ಮುಂಚೆ ನಾವು ಫಸ್ಟಿಗೆ ಇಲ್ಲಿ ಲೇಸ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಫಸ್ಟು ಲೇಸ್ ಅಟ್ಯಾಚ್ ಮಾಡ್ಕೊಳ್ಳೋಣ ಇಲ್ಲಿ.
ನೋಡಿ, ಈ ರೀತಿ ಲೇಸ್ ಅಟ್ಯಾಚ್ ಮಾಡ್ಕೊಳ್ಳಿ. ಲೇಸ್ ಅಟ್ಯಾಚ್ ಮಾಡ್ಕೊಂಡಿದ್ದು ಆದಮೇಲೆ ನಾವೇನು ಎರಡು ಪೀಸ್ ಇಟ್ಕೊಂಡಿರ್ತೀವಿ, ಸೊ ಅದು ನೋಡಿ ಎರಡನ್ನೂ ಒಂದು ಸೈಡ್ ಇಟ್ಕೊಳ್ಳಿ ಈ ರೀತಿ. ಅಂದರೆ ಇದು ಏನಿದೆ, ಸೊ ಇದು ಎರಡು ಒಂದೇ ಕಡೆ, ಇದು ಏನು ಫ್ರಿಲ್ ಇದೆ ಅದು ಮೇಲೆ ನೋಡ್ತಾ ಇದೆ. ಸೊ ಅದನ್ನು ಮೇನ್ ಗಮನಿಸ್ಕೊಂಡು ನೀವು ಈ ಲೇಸ್ ಪಕ್ಕ ಇದನ್ನು ಅಟ್ಯಾಚ್ ಮಾಡ್ಕೊಳ್ಬೇಕು ಈ ಥರ. ಸೆಂಟರಲ್ಲಿ ನಾವು ಆಲ್ರೆಡಿ ಫ್ರಿಲ್ ಹಿಡಿಯೋಕ್ಕೆ ಸ್ಟಿಚ್ ಹಾಕಿರ್ತೀವಲ್ಲ, ಅದ್ರ ಮೇಲೇನೆ ಸ್ಟಿಚ್ ಬರಲಿ, ಲೇಸ್ ಪಕ್ಕ ಬರಲಿ, ಲೇಸ್ ಮೇಲೇನೂ ಬೇಡ, ಲೇಸ್. ಸೊ ಇಲ್ಲಿ ಬಂದಾಗ ಸ್ವಲ್ಪ ಇದೊಂಚೂರು ಬಿಚ್ಕೊಳ್ಳಿ. ಸೊ ಬಿಚ್ಚಿ ನೋಡಿ, ಇಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಫಿನಿಶಿಂಗ್ ಬರಲಿ. ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಹಾಕೊಳ್ಳಿ ನೋಡಿ ಈ ರೀತಿ. ಸೊ ನೆಕ್ಸ್ಟು ಇನ್ನೊಂದಿರುತ್ತಲ್ಲ, ಸೊ ಅದು ಅಷ್ಟೇ, ಈ ಫ್ರಿಲ್ ಬಂದಿದೆಯಲ್ಲ ಇದು, ಸೊ ಇದು ಮೇಲೆ ನೋಡಬೇಕು. ಸೊ ಇಲ್ಲಿ ಏನು ಮಾಡಬೇಕು, ಇಲ್ಲಿ ಎಷ್ಟು ಬೇಕೋ ಅಷ್ಟು ಮಡ್ಚಕ್ಕೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದ್ದನ್ನು ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡ್ಕೊಂಬಿಡಿ. ನೋಡಿ ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚಿ ಇದ್ರ ಪಕ್ಕ ಕರೆಕ್ಟಾಗಿ ಇದ್ರ ಪಕ್ಕ ಇಟ್ಕೊಳ್ಳಿ. ಇದ್ರ ಪಕ್ಕ ಇಟ್ಕೊಂಡು ಸ್ಟಿಚ್ ಆಗ್ತಾ ಹೋಗಿ ಈ ರೀತಿ. ಈ ಕಡೆ ಫ್ರಿಲ್ಲು ಮೇಲೆ ನೋಡುತ್ತೆ, ಈ ಕಡೆ ಫ್ರಿಲ್ಲು ಮೇಲೆ ನೋಡುತ್ತೆ. ಇದೆರಡು ನೀವು ಮೇಯ್ನು ನೀಟಾಗಿ ನೋಡ್ಕೊಳ್ಬೇಕು. ಸೊ ಇದಾದಮೇಲೆ ನಾವೇನು ಮಾಡಬೇಕು, ಮಾಡ್ತೀವಿ, ನೀಡಲ್ಗೆ 4 ಎಳೆನಲ್ಲಿ ದಾರ ಹಾಕೊಳ್ಳಿ. ದಾರ ಹಾಕ್ಕೊಂಡು ಇಲ್ಲಿ ಇದೆಯಲ್ಲ ಇದನ್ನು ನೋಡಿ ಈ ರೀತಿ ಒಂದು ಫೋಲ್ಡು, ಈ ಕಡೆದು ಅಷ್ಟೇ ಒಂದು ಫೋಲ್ಡು. ನೋಡಿ ಈ ಕಡೆ ಇದೇನಿದೆ ಇದನ್ನ ಹಾಗೆ ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು, ಸೊ ಒಂದ್ರ ಮೇಲೆ ಒಂದಿಟ್ಟು ನೋಡಿ ನೀಡಲ್ ಬರಬೇಕು. ಇನ್ನೂ ಒಂದ್ಸರಿ ತೋರಿಸ್ತೀನಿ ನೋಡಿ, ಈ ಥರ ಇಟ್ಕೊಳ್ಳಿ. ಈ ನೀಡಲ್ ಈ ಥರ ತಗೊಳ್ಳಿ ನೋಡಿ, ಇದ್ರ ಎಂಡು ಈ ರೀತಿ ನೋಡಿ ಸ್ಟಿಚ್ ಹಾಕೊಳ್ಳಿ. ನೋಡಿ ಈ ರೀತಿ ಹಾಕ್ಕೊಂಡು ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಈ ರೀತಿ ಸಣ್ಣ ಮಣಿ, ನಿಮ್ಗೆ ಯಾವ ಸೈಜ್ ಬೇಕೋ ನೀವು ಹಾಕೊಳ್ಳಿ. ನಾನು ಇಲ್ಲಿ ಸ್ಮಾಲ್ ಸೈಜ್ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಹಿಂದೆಗಡೆ ಲಾಕ್ ಮಾಡ್ಕೊಳ್ಳಿ ಈ ಥರ. ಸೊ ನೆಕ್ಸ್ಟು ಮತ್ತೆ ನೋಡಿ ಈ ರೀತಿ ಮಡ್ಚ್ಕೊಳ್ಳಿ. ಕೆಳಗಡೆಯಿಂದ ನೀಡಲಿಂದ ನೋಡಿ ಈ ರೀತಿ ಮೇಲೆ ತಗೊಂಡು ಸೊ ಇದಕ್ಕೊಂದು ಮಣಿ ಹಾಕೊಳ್ಳಿ. ಸೊ ಇದನ್ನ ಮತ್ತೆ ಒಳಗಡೆ ಹಾಕಿ ಲಾಕ್ ಮಾಡ್ಕೊಳ್ಳಿ. ಸೊ ಇನ್ಸೈಡ್ ಲಾಕ್ ಮಾಡಿ. ಸೊ ನೆಕ್ಸ್ಟ್ ಈ ರೀತಿ ಮಡ್ಚ್ಕೊಳ್ಳಿ. ಈ ಥರನೇ. ಸೊ ಇದಿಷ್ಟು ಮಾಡ್ಕೊಳ್ಳಿ, ನಾನು ಮಾಡಿ ತೋರಿಸ್ತೀನಿ. ಸೊ ನೋಡಿ ನಾನು ಬೀಡ್ಸ್ ಸುತ್ತನೂ ಈ ರೀತಿ ಹಾಕೊಂಡಿದ್ದೀನಿ. ಸೊ ನೋಡೋಕ್ಕೆ ತುಂಬ ಲುಕ್ಕಾಗಿ ಕಾಣ್ತಾ ಇದೆ. ಇದನ್ನ ಇನ್ನೂ ಚೆನ್ನಾಗಿ ಲುಕ್ ಬರೋ ಹಾಗೆ ಮಾಡೋಣ. ಸೊ ಮತ್ತೆ ಲೇಸ್ ತಗೊಳ್ಳಿ, ಇದ್ರ ಪಕ್ಕ ಅಟ್ಯಾಚ್ ಮಾಡ್ಕೊಳ್ಳಿ.
ಈ ರೀತಿ ಲೇಸ್ ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ಇಷ್ಟಾದಮೇಲೆ ಮತ್ತೆ ನೀವು 4 ಎಳೆಯಲ್ಲಿ ದಾರ ಹಾಕ್ಕೊಳ್ಳಿ. ಸೊ ಬ್ಲೌಸ್ ಪೀಸ್ ಆದರೂ ಓಕೆ, ಇದೇ ನಿಮ್ಮ ಹತ್ರ ಎಕ್ಸ್ಟ್ರಾ ಇದ್ದರೆ ಓಕೆ. ನನ್ನ ಹತ್ರ ಇದು ಎಕ್ಸ್ಟ್ರಾ ಇಲ್ಲ. ಸೊ ಹಂಗಾಗಿ ಬ್ಲೌಸ್ ಪೀಸ್ ಸ್ವಲ್ಪ ಮಿಕ್ಕಿರಲಿಲ್ಲ. ಚಿಕ್ಕ ಚಿಕ್ಕ ಪೀಸ್ನ ತೊಗೊಂಡು 3 ಇಂಚು ಹಿಂಗೆ 3 ಇಂಚು ಹಿಂಗೆ 3 ಇಂಚು, ಸೊ ಆ ಥರ ನೀವು ಬಾಕ್ಸ್ ಟೈಪಲ್ಲಿ ತೊಗೊಳ್ಳಿ. ನೋಡಿ, 3 ಇಂಚು ಈ ಕಡೆ 3 ಇಂಚು, ಈ ರೀತಿ ಬಾಕ್ಸ್ ಟೈಪಲ್ಲಿ ಒಂದು 5-6 ಪೀಸ್ನ ರೆಡಿ ಮಾಡ್ಕೊಳ್ಳಿ. ಇದನ್ನು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಇದನ್ನು ಮತ್ತೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ನೋಡಿ ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಈ ರೀತಿ ಕಟ್ ಮಾಡಿಕೊಂಡು ನೋಡಿ ಇಲ್ಲಿ ಈಕ್ವಲ್ ಆಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಈಕ್ವಲ್ ಆಗಿ ಕಟ್ ಮಾಡಿಕೊಂಡು ನೋಡಿ 4 ಎಳೆಯಲ್ಲಿ ದಾರ ಹಾಕೊಂಡಿದ್ದೀನಿ. ಈ ರೀತಿ ದಾರ ಹಾಕೊಂಡು ನೋಡಿ ಈ ರೀತಿ ಜಸ್ಟ್ ದೊಡ್ಡ ದೊಡ್ಡದಾಗಿ ಹೆಮ್ಮಿಂಗ್ ಥರ ನೋಡಿ ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಇಲ್ಲಿ ಲೀಫ್ ಥರ ಬರಬೇಕು. ನೋಡಿ ಇಲ್ಲಿ ಲೀಫ್ ಥರ ಬಂದಿದೆ. ಮತ್ತೆ ಅಷ್ಟೇ ಇನ್ನೊಂದು ತಗೊಳ್ಳಿ. 6 ಪೀಸ್ ತಗೊಳ್ಳಿ. ಸೊ ಈ ಲಾಸ್ಟಲ್ಲಿ ಬಂದು ಈ ಕಡೆ ಇದೆಯಲ್ಲ, ಇದಕ್ಕೆ ನಾಟ್ ಹಾಕೊಳ್ಳಿ ಈ ರೀತಿ.
ಸೊ ಈ ಥರ ಲಾಕ್ ಹಾಕೊಂಡಿದ್ದು ಆದಮೇಲೆ ಕಟ್ ಮಾಡ್ಕೊಳ್ಳೋಣ. ಸೊ ಕಟ್ ಮಾಡ್ಕೊಂಡ್ಮೇಲೆ ನೋಡಿ, ನಾನಿಲ್ಲಿ ಬ್ಲೌಸ್ ಪೀಸ್ ಮಿಕ್ಕಿಲ್ಲ ನನ್ನ ಹತ್ರ ಅಂತ ಗೋಲ್ಡ್ ಫ್ಯಾಬ್ರಿಕ್ ಲೇಸಿಗೆ ಮ್ಯಾಚ್ ಮಾಡಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬ್ಲೌಸ್ ಪೀಸ್ ಅಥವಾ ಇದೆ ಯಾವುದಾದ್ರೂ ಇದ್ರೂ ಯೂಸ್ ಮಾಡ್ಕೊಳ್ಳಿ. ನನ್ನ ಹತ್ರ ಬೇರೆ ಆಪ್ಷನ್ ಇಲ್ಲ ಅಂತ ಇದನ್ನು ತೊಗೊಂಡಿರೋದು. ನೋಡಿ, ಇದನ್ನು ಸ್ವಲ್ಪ ದೊಡ್ಡದಾಗಿ ತೊಗೊಳ್ಳಿ. ಈ ರೀತಿ ತೊಗೊಂಡು ನೋಡಿ, ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಈ ರೀತಿ ಸ್ಟಿಚ್ ಹಾಕ್ಕೊಂಡು ನೋಡಿ, ನಾವು ಬ್ಲೌಸ್ಗೆ ಟೈಯಿಂಗಿಗೆ ಯೂಸ್ ಮಾಡ್ತೀವಲ್ಲ ಆ ಥರ ದಾರ ತಗೊಂಡು ನೋಡಿ ಈ ರೀತಿ ಇಟ್ಟು, ಸಾರಿ, ಈ ರೀತಿ ಇಟ್ಟು ಇಲ್ಲಿ ಸ್ಟಿಚ್ ಹಾಕೊಳ್ಳಿ. ನೋಡಿ, ಈ ರೀತಿ ಈ ಸೈಡು ಅಷ್ಟೇ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಹಾಫ್ ಮೀಟ್ರಷ್ಟು ದಾರ ತಗೊಂಡಿದ್ದೀನಿ. ಈ ರೀತಿ ಸ್ಟಿಚ್ ಮಾಡಿಕೊಂಡು ನಾವೇನು ಫ್ಲವರ್ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಸೊ ಅದಕ್ಕೆ ಇದನ್ನು ಈ ರೀತಿ ಇಟ್ಟು ಕೈಯಿಂದ ಸ್ಟಿಚ್ ಮಾಡ್ಕೊಳ್ಳಿ. ಈ ಥರ ನೀಡ್ಲಿಂದ ಸ್ಟಿಚ್ ಮಾಡ್ಕೊಳ್ಳಿ. ಬಟನ್, ಶೋ ಬಟನ್ ನಿಮ್ಮ ಹತ್ರ ಯಾವುದಿದ್ರೆ ಅದು ಓಕೆ, ಮ್ಯಾಚ್ ಆಗಬೇಕಷ್ಟೇ ಬ್ಲೌಸ್ಗೆ. ಇಲ್ಲಿ ಯಾಕಂದರೆ ಇಲ್ಲಿ ಕಚ್ಚೆ ಇರುತ್ತಲ್ಲ, ಸೊ ಅದು ಕವರ್ ಆಗಬೇಕು ಕಚ್ಚೆ ಎಲ್ಲ ಈಕ್ವಲ್ ಆಗಿ ಇಟ್ಕೊಂಡು ಇವಾಗ ಇದ್ರ ಮೇಲೆ ಶೋ ಬಟನ್ ಇಟ್ಟು ನೋಡಿ ಸ್ಟಿಚ್ ಮಾಡೋಣ.
ಸೊ ಈ ರೀತಿ ಸ್ಟಿಚ್ ಹಾಕೊಂಡಿದ್ದು ಆದಮೇಲೆ ಸೊ ಇದು ಹೀಗೆ ಇರಲಿ. ಇದೇನು ತೊಗೊಂಡಿದ್ದೀವಿ ನಾವು, ಟೈಯಿಂಗ್ ಥರ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಫಿನಿಶಿಂಗ್ ಮಾಡ್ಕೊಳ್ಳಿ ಇಲ್ಲಿ. ಸೊ ಈ ರೀತಿ ಮಾಡಿಕೊಂಡು ನೋಡಿ, ಇದು ಹೀಗಿರುತ್ತಲ್ಲ ಹೀಗೆ ನೋಡಿ, ಈ ರೀತಿ ಇಟ್ಕೊಂಡು ಸ್ಟಿಚ್ ಹಾಕೊಳ್ಳಿ ಇಲ್ಲಿ. ಈ ರೀತಿ ಸ್ಟಿಚ್ ಹಾಕೊಂಡು ಇಲ್ಲಿ ಈ ಸೆಂಟರಲ್ಲಿ ಈ ರೀತಿ ಇಟ್ಟು ಮತ್ತೆ ಇನ್ನೊಂದು ಸ್ಟಿಚ್ಚು ಬಾಡಿ ಪೀಸು ಸೇರಿಸಿ ಮೇನ್ ಫ್ಯಾಬ್ರಿಕ್ಕು ಸೇರಿಸಿ ಸ್ಟಿಚ್ ಹಾಕೊಳ್ಳಿ. ಸೊ ಇದಾದಮೇಲೆ ಇದೇನು ನಾವು ಫ್ಲವರ್ ರೆಡಿ ಮಾಡ್ಕೊಂಡಿದ್ದೀವಿ, ಈ ಸೆಂಟರಲ್ಲಿಟ್ಟು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ ಕೈಯಲ್ಲಿ, ನೀಡ್ಲಲ್ಲಿ. ಮಿಷಿನಲ್ಲಿ ಆಗಲ್ಲ, ಕಷ್ಟ ಆಗುತ್ತೆ, ನೀಡ್ಲೆಲ್ಲ ಕಟ್ಟಾಗುತ್ತೆ, ಅದು ಬೇಡ ತಲೆನೋವು, ಕೈಯಲ್ಲಿ ಹಾಕ್ಕೊಂಬಿಡೋಣ. ಸೊ ಡಿಸೈನ್ ರೆಡಿ ಆಯಿತು. ಈ ಥರ ಬಂದಾಗ ಕೆಲವ್ರಿಗೆ ಡೌಟ್ಸ್ ಇರುತ್ತೆ, ಇವರು ಡಾಟ್ಸ್ ಎಲ್ಲಿ ಇಟ್ಕೊಳ್ತಾರೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಡಾಟ್ಸ್ ಮಾರ್ಕ್ ನಾನು ಇಲ್ಲಿ ಹಾಕಿದ್ದೀನಿ, ಕಟಿಂಗಲ್ಲಿ ಕಟಿಂಗ್ ಪಾರ್ಟ್ ಅಪ್ಲೋಡ್ ಮಾಡಿದ್ದೀನಲ್ಲ ನೋಡಿ, ಡಾಟ್ಸು ಇಲ್ಲಿ ಬಂದಿದೆ. ಸೊ ಇವಾಗ ನಾನು ಏನು ಮಾಡ್ತೀನಿ, ಇದನ್ನು ಇಲ್ಲಿ ಹಾಕೊಳ್ತೀನಿ. ಸ್ವಲ್ಪ ಈ ಕಡೆಗೆ ಎಕ್ಸ್ಟೆಂಡ್ ಆಗುತ್ತೆ, ಯಾಕಂದರೆ ಡಿಸೈನ್ ಚೆನ್ನಾಗಿ ಕಾಣಬೇಕಲ್ವಾ. ಸೊ ಇವಾಗ ಇದನ್ನು ಡಾಟ್ಸ್ ಇಟ್ಕೊಳ್ಳೋಣ. ಸೊ ನೋಡಿ, ಡಾಟ್ಸು ಹಿಡ್ದಿದ್ದಾಯಿತು. ಸೊ ಫೈನಲಿ ಉಳಿದಿರೋದು ಟೈಯಿಂಗು. ಇಲ್ಲಿ ಇದು ಯಾವ ಥರ ರೆಡಿ ಮಾಡ್ಕೊಂಡು ಸೇಮ್ ಅದೇ ಥರ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಮೇಲಿಂದ 2 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, 2, 2.5 ಮಾಡ್ಕೊಳ್ಳಿ.
ಫೈನಲಿ ನಮ್ಮ blouse back neck design ready ಆಯಿತು. ಸೊ ನೋಡಿ, ಕಡಿಮೆ ಟೈಮಲ್ಲಿ ತುಂಬ ರಿಚಾಗಿ ಬರುವಂಥ ಡಿಸೈನು. ಕಾಂಬಿನೇಷನ್ ಇದ್ರೂ ಚೆನ್ನಾಗಿ ಕಾಣುತ್ತೆ ಈ ಡಿಸೈನ್ನ. ಕಾಂಬಿನೇಷನ್ ಇಲ್ಲ, ಬರೀ ಬ್ಲೌಸ್ ಪೀಸಲ್ಲೇ ಮಾಡ್ತೀವಿ ಅಂದರೂ 100% ಚೆನ್ನಾಗಿ ಕಾಣುತ್ತೆ. ಸೊ ಏನೇ ಮಾಡಿದ್ರು ನಮ್ಮ ಕ್ರಿಯೇಟಿವಿಟಿ, ನಮಗೇನು ಇದಕ್ಕೇನು ಸೂಟ್ ಆಗುತ್ತೆ, ಇದಕ್ಕೇನು ಕಾಂಟ್ರಾಸ್ಟ್ ಚೆನ್ನಾಗಿರುತ್ತೆ. ಸೊ ಬ್ಲೌಸ್ ಪೀಸ್ ಕಡಿಮೆ ಬಂದರೆ ಸೊ ಯಾವ ರೀತಿ ಗೋಲ್ಡ್ ಫ್ಯಾಬ್ರಿಕ್, ಇದಕ್ಕೆ ಗೋಲ್ಡ್ ಲೇಸ್ ಹಾಕಿದ್ದೀವಿ, ಸೊ ಎರಡು ಮ್ಯಾಚ್ ಮಾಡಿ ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಾಗಿದೆ ಅಂದ್ಕೊಳ್ತೀನಿ. ಈ ಡಿಸೈನ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್, ಇಲ್ಲಾಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ನನ್ನ ಚಾನಲ್ನ ದಯವಿಟ್ಟು ಹೊಸ್ದಾಗಿ ಎಂಟ್ರಿ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ, ಆದಷ್ಟು ನನ್ನ ವಿಡಿಯೋ ಶೇರ್ ಮಾಡಿ. ನೀವು ಅದನ್ನು ನನಗೆ ಮಾಡುವಂಥ ಸಪೋರ್ಟು. ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ವಿಡಿಯೋಸ್ನ ಹಾಕ್ತಾ ಇರ್ತೀನಿ. ಎಲ್ಲ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.